Hello hi everyone, welcome to my channel Kushi Yashu. ನಾನೀಗ ಹೋಗ್ತಾ ಇರೋದು ಮೈಸೂರಲ್ಲಿರೋ ಅರಸು ರೋಡ್ ಹತ್ರ ಇರೋ ರಶ್ಮಿ ಸಿಲ್ಕ್ ಸ್ಯಾರೀಸ್ ಅಂಗಡಿಗೆ. ಯಾಕಂದರೆ ಅಲ್ಲಿ ನಮ್ಮಮ್ಮ ಮತ್ತು ನನ್ನ ಸಿಸ್ಟರು, ನಮ್ಮ ಮನೆ ಎದುರುಗಡೆ ಇರೋರೆಲ್ಲ ಅಲ್ಲಿ ಸೀರೆ ಚೀಟಿ ಹಾಕಿದ್ರು. ಮಂತ್ಲಿ ಐನೂರು ರೂಪಾಯಿ ಕಟ್ಟೋದು. ಅವ್ರು ಐನೂರು ರೂಪಾಯಿ ಎಕ್ಸ್ಟ್ರಾ ಸೇರಿಸಿ ಆರೂವರೆ ಸಾವಿರ ರೂಪಾಯಿಗೆ ಸ್ಯಾರಿ ಪರ್ಚೇಸ್ ಮಾಡಬೇಕು, ಅಮೌಂಟ್ ಕೊಡೋದಿಲ್ಲ. ಬನ್ನಿ ಈಗ ಅಲ್ಲಿಗೆ ಹೋಗೋಣ. ಸೀರೆ ಯಾವ್ದು ತೊಗೊಂಡ್ವಿ, ಯಾವ ಥರ ಪರ್ಚೇಸ್ ಮಾಡಿದ್ವಿ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಆದರೆ ಇಲ್ಲಿಗೆ ಕೆಲವೊಂದು ಅವ್ರ ವಾಯ್ಸಲ್ಲೇ ನಾನು ಅಪ್ಲೋಡ್ ಮಾಡಿದ್ದೀನಿ, ಯಾಕಂದರೆ ನಿಮಗೆ ಸೀರೆ ಅಮೌಂಟ್ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ಯಾವ ಥರ ತೊಗೊಂಡ್ವಿ, ಯಾವ ಯಾವ ರೇಂಜಲ್ಲಿ ತೊಗೊಂಡ್ವಿ, ಹೇಗಿದೆ ಸ್ಯಾರಿ ಅನ್ನೋದನ್ನು ನೀವು ತಿಳ್ಕೊಂಡ್ರೆ ನಿಮಗೆ ನೆಕ್ಸ್ಟ್ ಟೈಮ್ ಹೋದಾಗ ಎಲ್ಪ್ ಆಗ್ಬೋದು.
ಇದು ಐದು ಸಾವಿರದ ಮುನ್ನೂರು,
ನೋಡ್ತಾ ಹೋಗಿ ಯಾವ ರೀತಿ ಇದೆ ಸೀರೆ ಅಂತ.
ಇದು ಮೂರು ಸಾವಿರದ ಎಂಟುನೂರ ಎಂಬತ್ತು, ಇದು ನಾಲ್ಕು ಸಾವಿರ ರೂಪಾಯಿ, ಇದು ಎರಡು ಸಾವಿರದ ಏಳ್ನೂರು, ಇದು ಎರಡು ಸಾವಿರದ ಎಂಟುನೂರು, ಇದು ಬೆಂಟೆಕ್ಸ್ ಬಾರ್ಡ್ರು, ಇದು ಮೂರು ಸಾವಿರ ರೂಪಾಯಿ, ಇದು ಅಷ್ಟೇ ಮೂರು ಸಾವಿರದ ನೂರು ರೂಪಾಯಿ. ಇದು ಸಿಲ್ವರ್ ಕಾಂಟ್ರಾಸ್ಟ್ ಬ್ಲೌಸ್ ಎಲ್ಲ ಬರುತ್ತೆ. ಇದು ಆರೂವರೆ. ಅದು ಸ್ಟ್ರೈಪ್ಸ್ ಬೇಕಾ ಸ್ಟ್ರೈಪ್ಸ್,
ಹ್ಞೂ
ಗ್ರ್ಯಾಂಡ್ ಇದೆ, ಫ್ಯಾನ್ಸಿ ಇದೆ. ಎಲ್ಲ ಜಾಸ್ತಿ ಕಳ್ಸ್ಬೇಕಲ್ಲ, ಒಂದೆರಡು ಒಂದೆರಡು ಬರೋದು.
ಹ್ಞೂ, ಇದು ಚೆನ್ನಾಗೈತೆ.
ಇಷ್ಟ ಎಲ್ಲ ಕೆಳಗೆ
ಅದು ನಿಮಗೆ ಸ್ಟ್ರೈಪ್ಸ್ ಬೇಡ, ಈಗ ಪ್ಲೇನ್ ಬೇಕಾ ಪ್ಲೇನ್. ಇದು ಎರಡು ಸಾವಿರ ಗ್ರೀನ್
ಯಾಕೆ ಮೈಸೂರು ಸಿಲ್ಕ್ ಮಾಡ್ತಾ ಇಲ್ಲ?
ಮೂರು ಸಾವಿರದ ಮುನ್ನೂರು ರೂಪಾಯಿ. ನೋಡಿ, ನಿಮ್ಗೆ ಯಾವ ಥರ ಪ್ಯಾಟರ್ನ್ ಬೇಕು ಆ ಥರ ಪ್ಯಾಟರ್ನ್ ಇದೆ ನೋಡಿ.
ಸ್ಮಾಲ್ ಬಾರ್ಡ್ರು
ಬಾರ್ಡರ್ ಸ್ಮಾಲ್ ಸ್ವಲ್ಪ ಜಾಸ್ತಿ ಇರುತ್ತೆ, ಜಾಸ್ತಿ ಇದೆ.
ಸ್ಮಾಲ್
ಇದು ಎಂಟು,
ನಿಮಗೆ ದೊಡ್ಡ ಬಾರ್ಡ್ರ್ ಇಷ್ಟ, ಸ್ಮಾಲ್ ಬಾರ್ಡ್ರ್ ಇಷ್ಟ.
ಇದು ಆರೂವರೆ,
ಅದೆಷ್ಟು ಇವಾಗ ಹಾಕಿದ್ ನೀವು?
ಇದು ಎಂಟು, ಇದು ಆರೂವರೆ. ಇದರಲ್ಲಿ ಪಿಂಕ್ ಇದೆ, ಅದೇ ಸೇಮ್ ಪ್ಯಾಟರ್ನ್ ಮೂರು ಕಲರ್. ಇದು ಒಂದಿದೆಯಾ, ಇದು ಒಂದಿದೆ, ಬಿಟ್ಟರೆ ಗ್ರೀನ್, ಮೂರು ಕಲರ್, ಸೇಮ್ ಪ್ಯಾಟರ್ನ್ ಮೂರು ಕಲರ್ ಇದೆ.
ಚೆನ್ನಾಗಿದೆ.
ಅದೆಲ್ಲ ಅದೆಲ್ಲ ಕಲರ್ ಡಿಸೈನ್ಸ್ ಬೇರೆ ಬೇರೆ.
ಹ್ಞೂ, ಚೆನ್ನಾಗಿದೆ.
ಹಾಂ, ಇನ್ನೂ ಟೈಮ್
ಇಲ್ಲ ಹುಟ್ಟಾದ್ಮೇಲೆ ಗೊತ್ತಾಗೋದು ಚೆನ್ನಾಗಿ ಕಾಣೋದು.
ಅದರ colour
Colour single single design mix ಬರೋದು ಅಷ್ಟೇ. ಇದು ಡಿಸ್ಕೌಂಟ್ ಹೋಗಿ ಆರು ಐದು ಸಾವಿರದ ಒಂಬೈನೂರ ಎಂಬತ್ತು.
ಗ್ರೀನು ಫುಲ್ ಎಲ್ಲ ಕಲರ್ ಡಿಫ್ರೆಂಟ್ ಕಲರ್ ಕಲರ್
ಬಿಟ್ಟರೆ ಅದರಲ್ಲೇ ಇದೊಂದು ಕಾಂಬಿನೇಷನ್ ಇದೆ, ಮೆರೂನ್.
ಮೆಶೆ ಕಲರ್.
ನೋಡಿ ಈಗ ಅಷ್ಟು ಕಲರ್ ಇದೆ.
ನಿಮ್ಮ ಹತ್ರ ಐತೆ ಆ ಕಲರ್ ಸೀರೆ? ಮೆಶೆ ಕಲರ್ ಐತೆ.
ಯಾವುದು
ಮೆಶೆ ಕಲರ್ ಐತೆ ಇದು.
ಸೊ ಏನಾಗ ಕಲರ್ ಇದ್ರೂ ಕಲರ್ ಕಾಂಬಿನೇಷನ್ ಎಲ್ಲ ಬೇರೆ ಬೇರೆ ಇರುತ್ತೆ. ಲೈಟು ಡಾರ್ಕು ಬಾರ್ಡರ್ ಬುಟ್ಟ ಎಲ್ಲ ಚೇಂಜ್ ಇದೆ.
ಕೆಳಗಡೆ ಈ ಟೈಪಲ್ಲಿ ಈ ಕಲರ್ ಬರಲ್ಲ.
ಇದರಲ್ಲಿ ಹಿಂಗೆ ಬೇಕು, ಇನ್ನು ಯಾವುದು ಬರಲ್ಲ. ಇಲ್ಲ, ಏನಿದೆ ಅದೇ ಬರೋದು ಅಷ್ಟೇ. ಇಲ್ಲ, ಹ್ಯಾಂಡ್ಲೂಮ್ ಸ್ಯಾರೀಸ್ ಮೇಡಮ್.
ಇಲ್ಲಿ ಫಸ್ಟ್ ಒನ್ ತೆಗೆದ್ರಲ್ಲ, ಅದನ್ನೇ ಇದ್ನಲ್ಲ.
ಸೀರೆ ಇಷ್ಟ ಆಯ್ತು ನನಗೆ.
ಅದ್ಮೇಲೆ ಫಸ್ಟು
ಕೆಳಗಡೆ ಬಾರ್ಡ್ರ್ ಕಲರ್ ಇಷ್ಟ ಆಗಲಿಲ್ಲ.
ಕೆಳಗಡೆದೇ ಗ್ರ್ಯಾಂಡಾಗಿ ಕಾಣ್ತಾರೆ, ಅದೇ ಗ್ರ್ಯಾಂಡಾಗಿ ಕಾಣ್ತಾರೆ. ಉಟ್ಕೊಂಡ್ರೆ ಚೆನ್ನಾಗಿ ಕಾಣೋದು ಅದು. ಗ್ರ್ಯಾಂಡಾಗಿ ದೊಡ್ಡ ಬಾರ್ಡ್ರ್ ಬಂದೈತೆ ನೋಡು ಕೆಳಗೆ, ಅದೇ ಹೈಲೈಟು.
ಬ್ಲೌಸು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಹಾಂ, ಕಾಂಬಿನೇಷನ್ನು ಚೆನ್ನಾಗೈತೆ. ಕೆಳಗಡೆ ಅಗ್ಲಕ್ಕೆ ಬಾರ್ಡ್ರ್ ಬಂದೈತಲ್ಲ.
ಈ ಬಾರ್ಡ್ರಿಗಿಂತ ಅದು ಸೀರೆ ಬಾರ್ಡ್ರ್ ಚೆನ್ನಾಗೈತೆ.
ಹಾಂ,
ಅಂದರೆ ಒಬ್ಬೊಬ್ಬರ ಮೇಲೆ ಸೆಲೆಕ್ಷನ್, ಅವ್ರಿಗೆ ಇಷ್ಟ ಆಗ್ಬೋದು, ನಮ್ಗೆ ಇಷ್ಟ ಆಗಿಲ್ಲ, ಅವ್ರಿಗೆ ಅದು ಇಷ್ಟ ಆಗ್ಬೋದು, ಅದೇನು ಮಾಡೋಕ್ಕಾಗಲ್ಲ.
ಇದೆಷ್ಟು ಅದೆಷ್ಟು?
ಇದು ಆರು ಸಾವಿರದ ಒಂಬೈನೂರ ಎಂಬತ್ತು ಡಿಸ್ಕೌಂಟಲ್ಲಿ ಹೋಗಿ, ಅದು ಆರೂವರೆ. ಸೇಮ್, ಏಳು ಒಂದೇ ರೇಟ್ ಮೇಡಮ್.
ಎರಡು ಅಂದರೆ
ಈ ಗ್ರೀನ್ ಆರೂವರೆ ಇದು ಆರು ಸಾವಿರದ.
ಇವೆರಡು ಇರ್ಲಿ, ಮಾಮೂಲಿ ರೇಟ್.
ಸೇಮ್ ಸೀರೆ.
ಸೇಮ್ ಸೀರೆ ಇದೆ, ಸೇಮ್ ಕಲರ್.
ಎಷ್ಟದು? ಎಷ್ಟದು ರೈಟು?
ಆರು ಸಾವಿರದ ಏಳು ಸಾವಿರದ ಒಂಬೈನೂರ ಎಂಬತ್ತು, ಎಂಟು ಇಪ್ಪತ್ತೆರಡು ಎಂಟು.
ಈ ತಂಡದಷ್ಟೇ.
ಇದು ನೋಡಿ ಗ್ರೀನ್.
ನಾನು ಐದು ಆರುನೂರು.
ಐಸ್ ಐಸ್ ಐದು ಐದು ಸಾವಿರದ ಆರುನೂರು.
ಎಷ್ಟು ವರ್ಷ ಆಯಿತು?
ಆಯ್ತು, ಎಂಟು ವರ್ಷ.
ಎಂಟು ವರ್ಷ. ನೀವು ಹೆಂಗೆ ಇದ್ದೀರಾ, ನಾವು ಹೆಂಗೆ ಇದೀವಾ, ಎಲ್ಲ ಚೇಂಜ್ ಆಗುತ್ತೆ ಮೇಡಮ್, ಅದು ಚೇಂಜ್ ಆಗುತ್ತೆ ನೋಡಿ.
ನೋಡಿ, ಎಷ್ಟು ಲೈಟ್ ಆಗೈತೆ ನೋಡ್ತೇನೆ.
ತೋರಿಸ್ತೀನಿ ನೋಡಿ. ಎಲ್ಲ ಚೇಂಜ್ ಆಗುತ್ತೆ, ಒಂದು ವರ್ಷ ವರ್ಷದಲ್ಲಿ ಚೇಂಜ್ ಆಗ್ತಾ ಇರುತ್ತೆ ಮೇಡಮ್.
ಚಿನ್ನ ಏನ್ ಕಮ್ಮಿ ಆಗಲ್ಲ ಹಂಗೆ ರೇಷ್ಮೆ.
ಇನ್ನ ಯಾವಾಗ ಜಾಸ್ತಿನೇ ಆಗೋದು. ರಾಯಲ್ ಬ್ಲೂ.
ಅವಳ ದಾರೆ ಸೀರೆ.
ಹ್ಞೂ
ಇವಳು ದಾರೆ ಸೀರೆ.
ನೋಡು,
ಈಗ ಎಲ್ಲ ಕಲರ್ ಅಂತ ಯಾವುದೋ ಒಂದು ದಾರ್ಸರಿ
ಯಾವುದು?
ಹತ್ತು ಸಾವಿರ ಅಂತೆ.
ಇದ್ದೇ ಇರುತ್ತೆ.
ಯಾವ ಕೊಡೆ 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 ಕೊಡೆ.
ನಿಮ್ಮ ಹತ್ರ ಯಾವ್ದು ನೋಡಿ. ಇದು ನೋಡಿ, ಇದು ಕಾಂಟ್ರಾಸ್ಟ್ ಬ್ಲೌಸು. ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್.
ನಿಂಗೆ ಐತೆ?
ಬ್ಲೌಸ್ ಕಾಂಟ್ರಾಸ್ಟು ರೆಡ್ ಬರುತ್ತಾ?
ಹಾಂ, ಮೆರೂನ್ ಬ್ಲೌಸು ಅದಕ್ಕೆ.
ಇನ್ನೂ ಸಾಫ್ಟ್ ಅಲ್ವಾ ನಿಂದು? ಹಾಂ, ಹತ್ತು ಸಾವಿರ ಅಂತ.
ನೇವಿ ಬ್ಲೂ, ಡ್ಯೂಯಲ್ ಶೇಡ್.
ಸಾವಿರದ ಆರುನೂರು.
ಇವಾಗ ಟ್ರೆಡಿಷ್ನಲ್ ಲುಕ್ ಗ್ರ್ಯಾಂಡಾಗಿ ಕಾಣುತ್ತೆ.
ಚೆನ್ನಾಗೈತೆ ಸೀರೆ ಅದು.
ಹತ್ತು ಸಾವಿರದ ಆರುನೂರು ಅಂತೆ.
ಹ್ಞೂ
ಬಿತ್ತಿ ಅಲ್ಲಿಂದ ನಮ್ಮ ವಯಸ್ಸು ಕೊಡಿಸ್ಕೊಡ್ತಾನೆ.
ನೆಕ್ಲೆಸ್.
ನಮ್ಮ ವಯಸ್ಸಿಗೆ ಆ ಥರ ಕಲರ್.
ಓಪನ್ ಮಾಡಿಸಿದ್ದು ಯಾವ ಥರ ಬರ್ತದೆ ಇವಳು ಇಟ್ಕೊಂಡಿರೋದು?
ಯಾವುದು? Contrast blouse.
ಸೆರಗೆಲ್ಲ ಯಾವ ಕಲರು?
ಸೆರಗೆಲ್ಲ ಗ್ರ್ಯಾಂಡೇ ಬರೋದು, ಸೆಲ್ಫ್ ಬರೋದು ಸೆರಗು. ಬ್ಲೌಸ್ ಕಾಂಟ್ರಾಸ್ಟ್, ಪಲ್ಲು ಕಾಂಟ್ರಾಸ್ಟ್.
ಚೆನ್ನಾಗೈತೆ ಅಲ್ವಾ ಕಾಂಬಿನೇಷನು? ಚೆನ್ನಾಗೈತೆ. ಆನೆ ಆನೆ ಬಂದೈತೆ, ಚೆನ್ನಾಗೈತೆ ಕಣೆ ಚಾಂದಿನಿ. ಇದು ಎಷ್ಟಿದು?
Nine ಎಂಟು ಸಾವಿರದ ಒಂಬೈನೂರ ಎಂಬತ್ತು.
Nine thousand.
ಇದೆಲ್ಲ ಜೊತೆಲೆಲ್ಲ ಬಂದಿದೆಲ್ಲ ಒಂದೊಂದು ಪೀಸ್ ಮೇಡಮ್.
ಈಗ ಅಲ್ಲಿ ಕಲರ್ ಕೊಡ್ರಿ, ಅದ್ರಲ್ಲಿ ಕಲರ್
ನಿಮ್ಗೆ ಯಾವ ಕ್ವಾಲಿಟಿ ಎಲ್ಲ ಒಂದೇ, ರೇಂಜ್ ಬೇರೆ ಬೇರೆ ಅಷ್ಟೇ ಇದೆ.
ರೇಟ್ ಮಾತ್ರ ಕ್ವಾಲಿಟಿ ಒಂದೇ.
ಐದು ಸಾವಿರ.
ಕಾಂಟ್ರಾಸ್ಟ್.
ಬಟ್ಟೆ ಕ್ಯೂಟ್ ಐತೆ.
ಇದು ಹಾಕಿ ಈ ಬಾರ್ಡರ್ ಮಾಡಿ.
ಹ್ಞೂ, ಅದನ್ನೇ ಕೇಳಿದ್ದು.
ಚೆನ್ನಾಗೈತೆ ನೋಡಿ.
ಚೆನ್ನಾಗೈತೆ.
ರೆಡ್ ಇಲ್ವಾ?
ಕಲರ್ ಕೊಡೋಣ, ಡಿಸೈನ್ ನೋಡಿ ಫಸ್ಟ್ ನೀವು ಯಾವ್ದು ಬೇಕು.
ಎಷ್ಟಿದು? ಒಂಬತ್ತು.
ಅದು ಸೆವೆನ್ ತೌಸಂಡ್ ಟು ಏಯ್ಟಿ, ನಿಮಗೆ ಡಿಸ್ಕೌಂಟ್ ಇದೆ.
ಎಷ್ಟಂತೆ?
ಫಸ್ಟ್ ಕಲರ್ ನೋಡ್ಕೊಳ್ಳಿ, ಡಿಸೈನ್ ನೋಡ್ಕೊಳ್ಳಿ, ಆಮೇಲೆ ಯಾವಾಗಲೂ ಕಲರ್ಸ್ ಕೊಡ್ತೀವಿ. ಇದು ಟಾಪ್ ಆ್ಯಂಡ್ ಟಾಪ್.
ಹಾಂ, ಅದು ನೋಡಿ ಚಂದ.
ಚಾಂದಿನಿ, ಆ ಥರ ತಗೋ.
ಇದು three D,
three D three D ತಗೋ ಚಾಂದಿನಿ.
three D three D ತಗೊಳ್ಳಿಲ್ಲ ಅಂದ್ರೆ ತ್ರೀ ಡಿಲ್ ತಗೋ.
ಇದು ಫುಲ್ ಸೈಜ್ ಟೈಪ್ಸ್.
ತೋರಿಸಿ, ಇದೊಂದು ಓಪನ್ ಮಾಡ್ಕೊ. ಇದನ್ನ ಇದನ್ನ ಇದು ಓಪನ್
ಇದನ್ನು ಓಪನ್ ಮಾಡಿ.
ಇದು ಡಿಸ್ಕೌಂಟ್ ಹೋಗಿ ಹತ್ತುವರೆ.
ತೋರಿಸಿ ನೋಡೋಣ.
ಚೆನ್ನಾಗೈತೆ. ಹ್ಞೂ ಹ್ಞೂ
ಚೆನ್ನಾಯ್ತಲ್ಲ?
ಹ್ಞೂ ಚೆನ್ನಾಗೈತೆ.
ಫಾರ್ಟಿ ಮೇಲೆ, ಫಾರ್ಟಿ ಏನು ಸಾಕಾಗ, ಫಾರ್ಟಿ ಪ್ಲೇನ್ಗೆ
ಗೊತ್ತು, ನೋಡ್ತಾ ಇರ್ತೀನಿ ನಾನು.
ಮೈಸೂರು ಸಿಲ್ಕೆ ಕಣೆ, ಮೈಸೂರು ಸಿಲ್ಕ್ ಚೆನ್ನಾಗೈತೆ.
ಅದಕ್ಕೆ ತಗೋ ತಗೋ
ನೋಡಕ್ಕೆ ಸೇಮ್ ಇದೊಂದು ಬಾರ್ಡ್ರಿಗೇನೆ ಇಪ್ಪತ್ತು.
ಅಷ್ಟೇ ಅಷ್ಟೇ ಅದು. ಅದೇ ಅದೇ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಸಾಕು.
ಏ, ತ್ರೀ ಡಿ ಓಪನ್ ಮಾಡಿಸು ಚಾಂದಿನಿ.
ಬೆಳ್ಳಿ ರೈಟ್ ಒಂದ್ ಲಕ್ಷ ಚಿಲ್ಲರೆ.
ಆ ಕೆಳಗಡೆ ತ್ರೀ ಡಿ ಅದು ಓಪನ್ ಮಾಡಿಸು.
ಇಲ್ಲ,
ಹ್ಞೂ.
ತ್ರೀ ಡಿ ಅದು.
ನಿಂಗೆ ಅದೇ ಇಷ್ಟ.
ಏ, ಇದು ಚೆನ್ನಾಗೈತೆ. ಇದ್ರಲ್ಲಿ ಕಲರ್ಸ್ ಇದ್ರೆ ತಗೊಳ್ಳಿ, ಚೆನ್ನಾಗೈತೆ.
ಎಲ್ಲರಲ್ಲಿ ಐದೈದು ಕಲರ್ ಸಿಗುತ್ತೆ, ಯಾವ್ದು ಬೇಕು ನೋಡಿ.
ಅದು ಏನಾಗ್ಬಿಟ್ಟೈತೆ ಅಂದ್ರೆ ಈಗ ಎಲ್ಲಾ ರೇಟಲ್ಲೂ ಬಿಟ್ಬಿಡ್ತಾರ, ಅದೇ ಬೇಜಾರು ನಮ್ಗೆ, ಇನ್ನೇನು ಅಲ್ಲ.
ನಾವು ಪ್ಯೂರು ತಗೊಂಡು ಉಟ್ಕೊಂಡು.
ಎಲ್ಲರೂ ಮೇಡಮ್, ಎಲ್ಲರೂ ಎಂಬತ್ತು ಸಾವಿರ ರೂಪಾಯಿ ತಗೊಳಕ್ಕಾಗಲ್ಲ.
ಎಲ್ರಿಗೂ
ಅವರು ಮಾಡ್ತಾರೆ
ಚೆನ್ನಾಗೈತೆ, ಇದ್ರಲ್ಲಿ ತಗೊಳ್ಳಿ.
ಗೊತ್ತಾಗಲ್ಲ ಅದು, ಎಲ್ರಿಗೂ ಗೊತ್ತಾಗಲ್ಲ, ನೋಡೋರ್ಗೆ ಮಾತ್ರ ಗೊತ್ತಾಗ್ತದೆ, ಗೊತ್ತಿರೋರ್ಗೆ ಮಾತ್ರ ಗೊತ್ತಾಗುತ್ತೆ.
ಚಾಂದಿನಿ, ಕಲರ್ ನೋಡ್ಬಿಟ್ಟು.
ಸುಮ್ಮನೆ ಬಬ್ಲು.
ಎಷ್ಟಂತಿದು?
ಹತ್ತುವರೆ
ಅದೇನ್ ರೇಂಜು?
ಹತ್ತುವರೆ
ಸೇಮ ಎರಡುವೆ?
ಇದ್ರಲ್ಲಿ ಕಲರ್ಸ್ ತೋರಿಸಿ, ಅದ್ರಲ್ಲಿ ಕಲರ್ಸ್ ಇಲ್ವಾ?
ಅದ್ರಲ್ಲಿ ಕಲರ್ಸ್ ಬೇಕಮ್ಮ.
ಸಿಗತ್ತೆ, ಎರಡರಲ್ಲಿ
ಎರಡಲ್ಲೂ ತೋರ್ಸು.
ಎರಡರಲ್ಲಿ ಮಾತ್ರ ಕಲರ್ಸ್ ತೋರಿಸಿ, ಇನ್ನೆಲ್ಲ
ಕಲರ್ಸ್.
ಇದು ಇದು ಬೇಡವೇನೆ?
ಎತ್ತಿಟ್ಟು.
ಆಯ್ತು ಆಯ್ತು,
ಇದು
ನೋಡ್ಕೊಳ್ಳಿ, ಆಮೇಲೆ ಒಬ್ಬ ತೋರಿಸ್ತೀನಿ.
ವಾವ್, ಈ ಕಲರ್ ಸೂಪರ್ ಆಗೈತೆ. ಹ್ಞೂ, ಅದು ಚೆನ್ನಾಗೈತೆ.
ಅದು ಚೆನ್ನಾಗಿದೆ
ಹ್ಞೂ
ಅಲ್ಲ?
ಹ್ಞೂ ಎಲ್ಲ ಕಲರು ಚೆನ್ನಾಗೈತೆ.
ಅಂದ್ರೆ ನಾ ತೋರ್ಸಿದ ಥರ ಇದ್ದಿದ್ರೆ ತುಂಬಾ ಖುಷಿ ಆಯ್ತಿತ್ತು ನನಗೆ.
ಡಿಫ್ರೆಂಟ್ ಕಾಂಬಿನೇಷನ್.
ಹ್ಞೂ, ಬ್ಲ್ಯಾಕು ಬಂತು.
ಇದು ಎಲ್ಲ ಫ್ಯಾನ್ಸಿ ಕಲರ್ ಎಲ್ಲ ಚೆನ್ನಾಗಿದೆ. ರೆಡ್ ಆ್ಯಂಡ್ ಬ್ಲ್ಯಾಕ್ ಯಾರು ಕೇಳಿದ್ರಲ್ಲ, ತೋಲಿಮ ರೆಡ್ಡು
ಹಾ, ರೆಡ್.
ಹ್ಞೂ,
ನೋಡಿ ಎಷ್ಟು ಕಲರ್.
ಅದು
ಅಲ್ಲಿ ಪಿಂಕು, ನಿಂಬೆಹಣ್ಣು ಸಿಪ್ಪೆ colour, ಅದು ಚೆನ್ನಾಗೈತೆ.
Pink to purple
ಹ್ಞೂ
ಫಸ್ಟ್ ಹಾಕಿ ಚೆನ್ನಾಗಿತ್ತು, ಅದು ಬಿಟ್ರೆ ಅದು ಚೆನ್ನಾಗೈತೆ ಕಣೆ. ಪಿಂಕು ಅದು ಅದು ಚೆನ್ನಾಗಿದೆ,
ಹ್ಞೂ, ಅದು
ಅದು ಬಿಟ್ಟು ಚೆನ್ನಾಗಿದೆ, ಚೆನ್ನಾಗಿರೋದು.
ಅದು ಚೆನ್ನಾಗೈತೆ, ಅದು ಚೆನ್ನಾಗಿದೆ.
Black, blue.
one forty ಆಗುತ್ತೆ, ಹನ್ನೊಂದು ಸಾವಿರ.
ಓ, ಅದು ಕಲರು ಬ್ಲೂ. ಚಾಂದಿನಿ, ಎತ್ಕೊಬಿಡು ಅದನ್ನ, ಹೇಳ್ತೀನಿ,
ಸೇಮ್ ಫ್ಯಾಕ್ಟ್ರಿ ಕಲರ್ ಮಾಡಿರೋದು ಇದು, ಹೊಸ ಸ್ಯಾಂಪಲ್ ಬಂದಿರೋದು.
ಅದು ಚೆನ್ನಾಗೈತೆ ಕಣೆ.
ಎತ್ಕೊಬಿಡು.
ಇಲ್ಲಿ ನೀವು ವೈಟ್ ಬ್ಲೌಸ್ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಚೆನ್ನಾಗೈತೆ ಕಲರು.
ಅದಕ್ಕೆ ಯಾವ್ದು ಕೊಟ್ಟು ಬ್ಲೌಸ್ ಬರಲ್ಲ ಅದಕ್ಕೆ?
ಬ್ಲೌಸ್ ಇದೆ ಮೇಡಮ್, ಎಕ್ಸ್ಟ್ರಾ ಬೇಕಾದ್ರೆ ಈಗ ಎಲ್ಲ ಮಿಕ್ಸ್ ಮ್ಯಾಚ್ ಮಾಡ್ತಾರೆ.
ಬರುತ್ತಾ? ಸೆಲ್ಫಾ ಸೆಲ್ಫಾ ಅದೇ ವೈಟ್ ಚಂದ ಅದಕ್ಕೆ.
ಸೆಲ್ಫ್ ಎಲ್ಲ ವೈಟ್ ಹಾಕ್ಬೇಕು ಅದಕ್ಕೆ. ವೈಟ್ ಚೆನ್ನಾಗಿ ಕಾಣೋದು.
ಅದಕ್ಕೆ ಇಲ್ಲಿ ವೈಟ್ ಹಾಕೋಬೋದು.
ಅವ್ರು ಸೆಲ್ಫ್ ಕೊಡ್ತಾರೆ, ಆದ್ರೆ ಕೊಡ್ತಾರೆ, ಇದು ಆಗಲ್ಲ.
ಸೆಲ್ಫ್ ಕೊಟ್ಟವ್ರೆ ಕೆಲವರು ದೊಡ್ಡವರು ಸೆಲ್ಫ್ ಹಾಕೋದ್ರೆ ಯಂಗ್ಸ್ಟರ್ಸ್ ಬೇಕು ಅದು ಹಾಕೋದು.
ಚೆನ್ನಾಗಿದೆ, ಚೆನ್ನಾಗಿದೆ ಕಣೆ.
ವೈಟೇ ಚೆನ್ನಾಗಿ ಕಾಣೋದು. ಇಷ್ಟೇನ ಕಲರ್ಸು? ಆರೆಂಜ್ ಚೆನ್ನಾಗೈತೆ, ಬ್ಲೂ.
ಆರೆಂಜ್ ಇಲ್ಲ, ರೆಡ್ ಮಾಡಿ.
ಇವಾಗ ಹಾಕಿರೋದು ಎರಡೇ ಚೆನ್ನಾಗಿದೆ, ಬಟ್ ಬ್ಲೂ
ಎಲ್ಲ ಸೈಡಲ್ಲಿ
ಬ್ಲ್ಯಾಕು ಸೂಪರ್ ಆಗೈತೆ.
ಲೇ ಚಂದು, ಇಷ್ಟ್ರಲ್ಲಿ ನಂಗೆ ಇದೆ ಟಾಪು.
ಹಾಂ, ಯಾವುದು?
ಅದು ಬಿಟ್ರೆ ಅದು ಮೈಸೂರು
ಬಿಟ್ರೆ ಮೈಸೂರು
ಏಯ್ ಬೇಡ,
ಸಿಲ್ಕಲ್ಲಿ ಅದು
ಇನ್ನೊಂದು ಇದೆ.
ಬೇಡ ಬಿಡು.
ಗೊತ್ತಾದ್ಯಾ?
ಇದು ನಾರ್ಮಲಲ್ಲೂ ಸಿಗ್ತದೆ ನಿನಗೆ ಬೇಕು ಅಂದರೆ, ಸರಿನಾ?
ಇಲ್ಲ, ಇದ್ರಲ್ಲಿ ಯಾವುದು ನಾನೇ ಮಾಡೋದು.
ಚೆನ್ನಾಗಿದೆ.
ಇದು ಸಿಗಲ್ಲ.
ಇದ್ರಲ್ಲಿ ನಿಮಗೆ ಫುಲ್ಲಿಗೆ ಯಾವುದೊಂದು ಆಗಲಿಲ್ಲ, ಈ ಬಾಕ್ಸ್ ಹಾಕಿ.
ಇದು ತಗತೀನಿ ಅಂದ್ರೆ ಹೇಳಿಲ್ವಾ ಅವ್ರ ರೇಂಜ್ ಏನು ಅಂತ? ಎಷ್ಟು ಹೇಳಿ ಮೇಡಮ್ ಇದು ರೇಂಜು?
ಅಲ್ಲೇ ಹಾಕೋರಲ್ಲ.
ಲೆವೆನ್ ಅಲ್ಲೇ ಇದೆ ಮನೆ.
ಅಲ್ಲ, ಇದಲ್ಲ, ಅದರಲ್ಲಿ ಕೆ ಎಸ್ I ಸಿಲಿ
ಯಾವುದು ಕೆ ಸಿ ಎಂಬತ್ತು ಎಂಬತ್ತು ಸಾವಿರ ರೂಪಾಯಿ ಇರುತ್ತೆ ಮೇಡಮ್.
ಹಲೋ,
ಮೇಲೆ ಇರುತ್ತೆ ಇದು.
ಹಾಂ, ಹೊರಗಡೆ ಹೋಗಿದ್ದೀನಿ.
ಬೆಂಡಿಗೆ ಮೇಡಮ್.
ಎಲ್ಲಿದ್ದೀ ಈಗ?
ಯಾಕೆನ್ ಗೊತ್ತಾ, ಪಲ್ಲು ಪಲ್ಲು ಎಲ್ಲ ರಿಚ್ ಇದೆ.
ಬಾರ್ಡ್ರ್ಗಳೈತಲ್ಲ.
ಎಲ್ಲಿದ್ಯಾ?
ಸರಿ, ಫ್ಯಾಕ್ಟ್ರಿಗೆ
ಇವೆರಡೇನ ಕಲರು?
ಕಲರ್ ಕೊಟ್ಟಿಲ್ಲ, ಸ್ಯಾಂಪಲ್ ಕೊಟ್ಟು. ಇದರಲ್ಲಿ ಎರಡು ಮೂರು ಕಲರ್ ಇದೆ, ಇದರಲ್ಲಿ ನಾಲ್ಕು ಕಲರ್ ಇದೆ.
ಚೆನ್ನಾಗೈತೆ, ಚೆನ್ನಾಗೈತೆ
ಚೆನ್ನಾಗೈತೆ ಸೀರೆ,
ತಗೊಳ್ಳೆ ತಗೊಳ್ಳೆ ಅಂದದು.
ಚೆನ್ನಾಗೈತೆ ಸೀರೆ.
ಚೆನ್ನಾಗೈತೆ.
ಅದೊಂದು ಡಿಸೈನ್, ಇದೊಂದು ಡಿಸೈನು, ಎರಡು ಡಿಸೈನಲ್ಲೂ ಕಲರ್ಸ್ ಇದೆ.
ಏನ್ ರೇಟು
ಇದರಲ್ಲಿ ಮೂರು ನಾಲ್ಕು ಇದೆ, ಇದರಲ್ಲಿ ಎರಡು ಮೂರು ಕಲರ್ ಇದೆ.
ಏನು ರೇಟು?
ಮೂರು ಮೂರು.
ಮೂರು ಸಾವಿರದ ಮುನ್ನೂರು.
ನೋಡು.
ಅದೇ ನಾನು ಗೌರಿ ಹಬ್ಬಕ್ಕೆ ತಗೊಳಕ ಅಂತ ಆತ.
ಹಾಂ, ಕಲರ್ಸ್ ತೋರಿಸಿ.
ಇದರಲ್ಲಿ ಕೊಡ್ತೀವಿ, ಎರಡರಲ್ಲಿ ಕೊಡ್ತೀವಿ.
ಇದೆ, ನನಗೆ ಇದು ಇಷ್ಟ ಆಯ್ತು.
ಲಾವಣ್ಯ ತಗೋತಾಳಂತ ಅಂತ.
ಇಲ್ಲ.
ಗೌರಿ ಹಬ್ಬಕ್ಕೆ ತಗೋ
ನಾವು
ನೋಡೋದ ನಮ್ಮ ಮನೆಯವ್ರು ಕೇಳ್ತೀನಿ. ಈಗ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕ್ತೀನಿ ನೆಕ್ಸ್ಟ್.
ಚೆನ್ನಾಗೈತೆ ಸೀರೆ.
ನೋ ಅಪ್ಲಿಕೇಶನ್. ನಾನು ಅದೇ ನೀನ್
ನಾವು ಅದಕ್ಕೆ ತೆಗೀರಿ,
ತಗೊಂಡಲ್ಲ ನೀನು ಮೈಸೂರು
ನೀವು
ತೆಗಿ ತೆಗಿ ಅಂತೀನಿ.
ಅದಕ್ಕೆ
ಅಪ್ಲಿಕೇಶನ್ ಹಾಕಿ ಪಾಸ್ ಆಗದಂಗೆ ಸೀರೆ ಇರಲ್ಲ.
ಸಿಲ್ಕು, ಇದು ಚೆನ್ನಾಗೈತೆ.
ನಾವು ಅಲ್ಲಿಂದ ಅದಕ್ಕೆ ಏ
ಯಾಕೆ ಹಿಂಗಾಡ್ತಿದ್ಯಾ? ಅದು ಯಾವ ದುಡ್ಡು ಬೆಲೆ ಕಣಕ.
ಅವಾಗ ಏನು ಹೇಳ ಬಂದಿದೀವಿ ಅಂತಾನೆ ಹೇಳಿಲ್ಲ. ಈಗ ಒಂದ್
ನಾವು ಅದಕ್ಕೆ ಅಲ್ಲಿಂದ ಅವಾಗಿಂದ
ಹೇಳಿ, ಫೋನ್ ಮಾಡಿ ಕೇಳ್ಬಿಡಿ,
ಮಾತು ಹೇಳಿದ್ರೆ ಅವ್ನು ಏನೋ
ಅದು
ತೆಗೀರಿ ತೆಗೀರಿ
ಅಂತಾರೆ.
ಗೊತ್ತು,
ಅಂದಿದ್ದು.
ಫೋನ್ ಮಾಡಿ ಕೇಳ್ಬಿಡಿ, ಎಷ್ಟು ತೋರಿಸ್ಬಿಡಿ ಅವ್ರಿಗೆ.
ಅದು ಗೊತ್ತು ನನಗೆ.
ಈಗೇನ್ ತಗೋತೀನಿ ಅಂದ್ರೆ ತಗೋಬೋದು, ಡಿಸ್ಕೌಂಟ್ ಕೊಡ್ಬೇಕಲ್ಲ.
ಆದರೆ ಇವ್ಳು ತಗೊಂಡಿದ್ದು ಮೈಸೂರು ಸಿಲ್ಕ್ ಇತ್ತು, ಸೂಪರ್ ಆಗೈತೆ.
ಆದ್ರೆ ಬಾರ್ಡ್ರು ಇದು ಅಷ್ಟು ಇದಾಗಿ ಕಾಣಲ್ಲ.
ಮಾಮೂಲಿ ಮಿನಿ ಕಂಚಿ ಥರ ಅಷ್ಟೇ.
ಇಟ್ಟ ಇರೋದು
ಆಯ್ತಲ್ಲ ನಿನ್ನತ್ರ ನಿನ್ನತ್ರ ಆಯ್ತಲ್ಲ ಬ್ಲೂ ಗ್ರೀನ್.
ಹೇಳಿದ್ರಲ್ಲ ಬ್ಲೂ ಏನ್ರಿ, ಇದೇ ತಾನೇ ಕಾವ್ಯ ಮೇಲೆ ತಗೊಂಡಿದ್ದು ಮತ್ತೆ ಅದೇ ಬ್ಲೂ ತಾನೇ ಇದೂನುವೆ.
ಅದೇ ಚೆನ್ನಾಗೈತೆ, ಅವ್ರು ಹಾಕಿರೋದೇ ಚೆನ್ನಾಗೈತೆ. ಏ, ಇವಳು ಉಟ್ಕೊಂಡಿರ್ಲಿಲ್ವ ಚಾಂದಿನಿ ಮದ್ವೆಲೆ ಆ ಕಾಂಬಿನೇಷನು?
ನನಗೆ ಇದೇ ಇಷ್ಟ ಆಗಿದ್ದು, ನನಗೆ ಇದೇ ಇಷ್ಟ ಆಗೋದು.
ಅದೇ ಅದು ಮತ್ತೆ ಅದಿದೆ ಮೇಡಮ್, ಅದು ಮತ್ತೆ ಅದು ತೆಗಿದ್ದು.
ಚಾಂದಿನಿ ಮದ್ವೆಲಿ ಇವಳು ಉಟ್ಕೊಂಡಿರ್ಲಿಲ್ವ? ಇದು ಚೆನ್ನಾಗೈತೆ.
ಪಿಂಕ್ ಅದು ಅದೇ ಎರಡೇ ಎರಡು.
ಚೆನ್ನಾಗೈತೆ. ಮೂರು ಸಾವಿರದ ಮುನ್ನೂರ
ಟೂ ತೌಸಂಡ್ ನೈನ್ ಏಯ್ಟಿ, ಎರಡು ಸಾವಿರದ ಒಂಬೈನೂರ ಎಂಬತ್ತು,
ಯಶೋ ಯಶೋ ಇದ್ರ
ಡಿಸ್ಕೌಂಟ್ ಬಿಟ್ಟು
ಡಿಸ್ಕೌಂಟ್ ಬಿಟ್ಟು.
ಮೇಲೆ
ಎರಡು ಸಾವಿರದ ಒಂಬೈನೂರ ಐವತ್ತು. ಮೂರು ಸಾವಿರ. ಇದೇ ಚೆನ್ನಾಗಿದೆ.
ಏ, ಹಳೇದದು ಗ್ರೀನ್. ಇದು ಚೆನ್ನಾಗೈತೆ ನೋಡಿ.
ಬ್ಲೌಸ್ ಇದು ಇದೆ ಈ ಕಲರ್
ಗ್ರೀನ್ ಅಷ್ಟೇ ಬ್ಲೌಸ್, ಬ್ಲೌಸು ಗ್ರ್ಯಾಂಡ್ ಹಾಕುತ್ತಾರೆ.
ಚೆನ್ನಾಗಿದೆ ಕಣೆ ಸೀರೆ. ಹಾಕಿರೋದು ಇದೇ ಚೆನ್ನಾಗಿದೆ. ಅಕ್ಕನ ತಗೋ ಕೊಡ್ಸ್ಕೊಡು ಅಕ್ಕನಿಗೆ ಇದನ್ನು.
ಹ್ಮ್ ಅಮ್ಮಂಗೆ ಅಮ್ಮ ರಾಮ ಗ್ರೀನ್ ಇಷ್ಟಪಡ್ತದೆ
ಇದು ಚೆನ್ನಾಗೈತೆ, ಚೆನ್ನಾಗಿ ಕಾಣೈತೆ.
ನೋಡು, ಅದು ಇಷ್ಟಪಡ್ತದೆ ಅಮ್ಮ, ಗ್ರೀನು ಪಿಂಕು.
ಆಯ್ತಲ್ಲ,
ಈ ಗ್ರೀನ್ ತೊಗೊಳ್ಳಿ, ಪಿಕಾಕ್ ಗ್ರೀನ್ ತೊಗೊಳ್ಳಿ,
ತೋರಿಸಿ.
ಅದು ಚೆನ್ನಾಗಿ
ಚೆನ್ನಾಗಿದೆ. ಪಿಕಾಕ್ ಗ್ರೀನ್ ಬಾರ್ಡರ್ ಚೆನ್ನಾಗಿ, ಹೊಸ ಟೈಪ್ ಬಾರ್ಡರ್, ಸ್ಟಾರ್ಟ್ ಫ್ಯಾನ್ಸಿ ಕಲರ್ ಚೆನ್ನಾಗಿದೆ ಅದು.
ಇದು ಇಷ್ಟಪಡ್ತದೆ ಕಣೆ.
ಚೆನ್ನಾಗಿ
ಇಲ್ಲ ಬೇಡ, ಸುಮ್ಮನಿರು, ಅಮ್ಮನೇ ಕರ್ಕೊ ಬಂದ್ರಾಯ್ತು, ಸುಮ್ಮನೆ ಯಾಕೆ?
ಅದನ್ನೇ ಕರ್ಕಬಾ,
ಹಾಂ,
ಇದು
ಯಾವ್ದು ಇಷ್ಟ
ಬೇಡ
ಚೆನ್ನಾಗೈತೆ ಕಣೆ
ತಗೊಳ್ಳಿ.
ನನಗೆ, ಬಂದಾಗ ಬೇಕಾದ್ರೆ ಇದು ಮಾಡೋಣ.
ಅಶ್ವಿನಿ, ನನಗೆ ಇದು ಇಷ್ಟ ಆಯ್ತು.
ಚೆನ್ನಾಗಿದೆ
ಹಾಂ, ಈ ಟೈಪಲ್ಲೇ ಕರ್ಕೊ
ಇದು ಗ್ಯಾರಂಟಿ
ಚೆನ್ನಾಗಿದೆ
ಬರ್ತೀನಿ ನಮ್ಮ.
ಎತ್ತಾಕೊಂಡು ಹೋಗೋದು ನನಗೆ.
ಚೆನ್ನಾಗಿದೆ ಕಣೆ ಸೀರೆ.
ಯಾವುದು?
ಅಮ್ಮ.
ಇದು ಆರೆಂಜ್
ಜಾರ್ಜೆಟ್ ಸೀರೆನಾ ಇದು?
ಶಿಫಾನ್ ಜಾರ್ಜೆಟ್.
ನೋಡೆ.
ಇದು ಉಲ್ಟಾ ಕಾಂಬಿನೇಷನ್, ಇದು ಉಲ್ಟಾ ಕಾಂಬಿನೇಷನ್.
ಅದು ಪ್ಲೈನು, ಆ ಪ್ಲೈನ್.
ಆ ಬ್ಲೂ ಒಂದೇ ಪೀಸ್.
ಅದ್ರ ಪಕ್ಕ ಚೆಕ್ಸ್ ಇದೆಯಲ್ಲ.
ಏ, ಆ ಪ್ಲೈನೇ ಚೆನ್ನಾಗೈತೆ ಬ್ಲೂ. ನಾನು ಅದಕ್ಕೆ ಕೈ ಹಾಕಿದ್ದು ಬಂದು.
ಅದು ಬಂದಿದ್ದನ್ನೇ ಅದು ಸೊಕೇಶ್ ಹಾಕಿದೆ ಅಷ್ಟೇ, ಡಿಸ್ಪ್ಲೇನು ಆಗಿಲ್ಲ.
ನಾನು
ಬ್ಲೂ ಬ್ಲೂ.
ಇದೇ ಕೊಟ್ಬಿಡು. ಇಲ್ಲಿ ಬ್ಲೂ ಐತಲ್ಲ, ಇದನ್ನ.
ಇದೇ ಕೊಡಿ. ಗ್ರ್ಯಾಂಡ್ ಹಾಕೊಂಡು.
ನೋಡು, ಎತ್ಕೊ ಬಂದ್ರು.
ಡಿಫ್ರೆಂಟ್ ಬ್ಲೌಸ್ ಗ್ರ್ಯಾಂಡ್.
Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆ, ಏನೇ ಇದ್ದರೂ ಕಾಮೆಂಟ್ ಮಾಡಿ. Thank you.